ಈಗ ವ್ಯವಸಾಯ ಕ್ಷೇತ್ರದಲ್ಲಿ AI, Artificial Intelligence. AI ಅಂದರೆ ಮನುಷ್ಯನಂತೆ ಆಲೋಚಿಸುವ ಯಂತ್ರ. ಉದಾಹರಣೆಗೆ ChatGPT. ಈ ಟೆಕ್ನಾಲಜಿ ಮೇಲೆ ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ. AI technology ವ್ಯವಸಾಯ ಕ್ಷೇತ್ರದಲ್ಲಿ ಒಂದು ದೊಡ್ಡ ಬದಲಾವಣೆ ತರುತ್ತದೆ. ಇದನ್ನು ಸ್ಮಾರ್ಟ್ ಫಾರ್ಮಿಂಗ್ ಎಂದು ಕರೆಯಬಹುದು. ಇದು ನೆಲದಲ್ಲಿ ಪೋಷಕಾಂಶಗಳು ಎಷ್ಟು ಇದಾವೆ ಎಂಬುದು ಸೆನ್ಸಾರ್ ಮೂಲಕ ತಿಳಿದುಕೊಳ್ಳುತ್ತದೆ ಮತ್ತು ಎಲ್ಲಿ ಎಷ್ಟು ಗೊಬ್ಬರವನ್ನು ಬಳಸುವುದು ಎಂಬುದು ಕೂಡ ಸೂಚನೆ ಮಾಡುತ್ತದೆ. ಹೊಲದಲ್ಲಿ ತೇವಾಂಶ ಶಾತ ಮತ್ತು ವಾತಾವರಣ ಪ್ರಕಾರ ಯಾವಾಗಿಂದಾವಾಗ ಎಷ್ಟು ನೀರು ಇಡಬೇಕು ಎಂಬುದು ನಿರ್ಣಯ ಮಾಡುತ್ತದೆ. ಇದರಿಂದ ನೀರು ವೃಧಾ ಆಗೋದಿಲ್ಲ. ಹಾಗೆ AI camera ಮೂಲಕ ಬೆಳೆಗಳ ಫೋಟೋಗಳನ್ನು ಚಿತ್ರೀಕರಿಸಿ ಮತ್ತು ಪರಿಶೀಲಿಸಿ ಆ ಬೆಳೆಗಳಿಗೆ ಬಂದ ರೋಗಗಳು ಗುರುತಿಸುತ್ತದೆ ಮತ್ತು ಗೊಬ್ಬರಗಳನ್ನು ರೋಗ ಸೋಕಿದ ಪ್ರದೇಶಗಳಲ್ಲಿ ಮಾತ್ರನೇ ಸ್ಪ್ರೇ ಮಾಡುವ ಮೂಲಕ ಗೊಬ್ಬರಗಳನ್ನು ಉಳಿತಾಯ ಮಾಡುತ್ತದೆ. ಮತ್ತು ಕೊನೆಯಾಗಿ ಮಾರ್ಕೆಟ್ನಲ್ಲಿ ಜಾಸ್ತಿ ಯಾವ ಬೆಳೆಗಳಿಗೆ ಬೇಡಿಕೆ ಇದೆ, ವಾತಾವರಣ ಬದಲಾವಣೆ ಅಂತಹ ಡೇಟಾನು ಪರಿಶೀಲಿಸಿ ರೈತರಿಗೆ ಯಾವ ಬೆಳೆ ಬಿತ್ತುವುದರಿಂದ ಹೆಚ್ಚು ಲಾಭ ಬರುತ್ತದೆ ಎಂಬುದು ಸಲಹಾ ಕೊಡುತ್ತದೆ.